ಅಂದರೆ ಈಗ ಹೊಸ ಅವ್ರ ಟ್ಯಾಕ್ಸ್ ಸಿಸ್ಟಮ್ ಏನು ಮಾಡ್ತಾ ಇದ್ದಾರೆ, ಗೈಡೆನ್ಸ್ ವ್ಯಾಲ್ಯೂ ಅಂದರೆ ಏರಿಯಾ ವೈಸಸ್ ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲ ಇದರಲ್ಲೂ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾಡಿದ್ದಾರೆ. ಈ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾಡಿದಾಗ ಹೆಚ್ಚು ಹೊರೆ ನಮ್ಮ ಮೇಲೆ ಬೀಳುತ್ತೆ. ಯಾಕೆಂದರೆ ಖಾಲಿ ಜಾಗಕ್ಕೂ ಟ್ಯಾಕ್ಸ್ ಸ್ಟ್ರಕ್ಚರ್ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ಅಂದರೆ building, R C C building, roof ಮತ್ತು ಟೈಲ್ಸ್ ಆಗಿರ್ಬೋದು, ಇದಕ್ಕೆ ಸಪ್ರೇಟ್ ಸಪ್ರೇಟ್ ಇದನ್ನು ಮಾಡಿದ್ದಾರೆ. ಸೊ ಇದು ಏನಾಗುತ್ತೆ ಅಂದರೆ ನಮಗೆ ಮುಂಚೆ ನಾವು ನಾವು ಏನು ಕಟ್ತಾ ಇದ್ವಿ ಟ್ಯಾಕ್ಸ್ನ, ಅದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕಟ್ತಾ ಇದ್ವಿ. ಈಗ ಗೈಡೆನ್ಸ್ ವ್ಯಾಲ್ಯೂ ಬಂದರೆ ಇದು ಆಲ್ಮೋಸ್ಟ್ ನಾಲ್ಕರಿಂದ ಐದು ಪಟ್ಟಷ್ಟು ನಮಗೆ ಟ್ಯಾಕ್ಸ್ ಹೊರೆ ಬೀಳುತ್ತೆ. ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳು ಆಗಿರ್ಬೋದು, ಸಣ್ಣ ಪುಟ್ಟ ಮನೆಯವರು ಇರ್ಬೋದು, ಅದಕ್ಕೆ ಅವರು ಏರಿಯಾ ವೈಸಸ್ ಆಯಿತು ಅಂದರೆ ಗೈಡೆನ್ಸ್ ವ್ಯಾಲ್ಯೂ ಆದರೆ ಹೆಚ್ಚು ಹೊರೆ ಬೀಳ್ತೈತೆ. ಇದನ್ನ ಹಿಂದೆ ನಾವೇನು ಎಸ್ ಸಿ ಎಸ್ ಸಿಸ್ಟಮಲ್ಲಿ ಸೆಲ್ಫ್ ಅಸೆಸ್ಮೆಂಟ್ ಸಿಸ್ಟಮಲ್ಲಿ ಏನು ನಡ್ಸ್ಕೊಂಡ್ ಬರ್ತಾ ಇದ್ವಿ, ಅದೇ ಟ್ಯಾಕ್ಸ್ ಸ್ಟ್ರಕ್ಚರಲ್ಲಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮಟ್ಟಿಗೆ ಏನು ತಮ್ಮಲ್ಲಿ ಪ್ರತಿ ವರ್ಷ ಮೂರು ವರ್ಷಕ್ಕೊಮ್ಮೆ ಇಪ್ಪತ್ತು ಪರ್ಸೆಂಟ್ ಏನು ಇನ್ಕ್ರೀಸ್ ಮಾಡ್ತಾ ಇದ್ರ ಅದನ್ನೇ ನಡ್ಸ್ಕೊಂಡು ಹೋದ್ರೆ ಬಹುಶಃ ಹೆಚ್ಚು ಹೊರೆ ನಮ್ಮ ಇಲ್ಲಿ ಯಾರು ಬೆಂಗಳೂರಲ್ಲಿ ಇರುವಂಥ ನಾಗರಿಕರು ಯಾರ ಮೇಲೂ ಅದು ಹೊರೆ ಬೀಳೋದಿಲ್ಲ ಅನ್ಸುತ್ತೆ. ಇದು ಇದನ್ನ ಈಗ ಮಾಡ್ತಾ ಇರುವಂಥ ಇದನ್ನ ಸಿಸ್ಟಮ್ನ ಮಾಡಿದ್ರೆ ಬಹುಶಃ ಬಹಳಷ್ಟು ಹೊರೆ ಬೀಳುತ್ತೆ. ಯಾಕೆಂದ್ರೆ ನಾಲ್ಕರಷ್ಟು ಐದಷ್ಟು ಮಾಡಿದ್ರೆ ಹೆಚ್ಚು ಟ್ಯಾಕ್ಸ್ ಸ್ಟ್ರಕ್ಚರ್ ಬೀಳುತ್ತೆ ಅನ್ನೋದು ಒಂದು. ಆಮೇಲೆ ಪ್ರತಿ ವರ್ಷ ಇದರಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಮೂರು ವರ್ಷಕ್ಕೆ ಒಮ್ಮೆ ಮಾಡಬೇಕಾಗಿದ್ನ ಗೈಡೆನ್ಸ್ ವ್ಯಾಲ್ಯೂನ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಟ್ಯಾಕ್ಸ್ ಸ್ಟ್ರಕ್ಚರ್ ಐದು ಪರ್ಸೆಂಟ್ ಪ್ರತಿ ವರ್ಷ ವರ್ಷ ಮಾಡಿರೋದು ಇನ್ನೂ ಹೆಚ್ಚು ಹೊರೆ ಬೀಳ್ತೈತೆ. ಇದನ್ನ ಮಾಡಿಫೈ ಮಾಡಿ ಹಿಂದೆ ಏನಿತ್ತು ಸಿಸ್ಟಮ್ ಅದಕ್ಕೆ ಸ್ವಲ್ಪ ಚೇಂಜಸ್ ಮಾಡಿ ಮಾಡೋದು ಒಳ್ಳೇದು ಅಂತ ನಾವು ಅದನ್ನ ಸರ್ಕಾರಕ್ಕೆ ಕೇಳ್ಕೊಂಡಿದ್ದೀವಿ. ಇವತ್ತು ಕೊನೆ ದಿವಸ ಆಗಿರೋದ್ರಿಂದ ಈ ಪ್ರೆಸ್ ಕಾನ್ಫರೆನ್ಸಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಬಹುಶಃ ನಾಳೆ ಅಥವಾ ನಾಡ್ದು ಸಿ ಎಂ ಮತ್ತು ಡಿ ಸಿ ಎಂ ಅವ್ರನ್ನ ಭೇಟಿ ಮಾಡಿ ನಮ್ಮ ಇರೋ ಈ ಪ್ರಾಬ್ಲಮ್ಸ್ನೆಲ್ಲ ಅಬ್ಜೆಕ್ಷನ್ಸ್ ಏನು ಹಾಕಿದ್ದೀವಿ ಅದನ್ನೆಲ್ಲ ಅವ್ರಿಗೆ ತೋರಿಸಿ ಇದನ್ನ ಸರಿಪಡಿಸ್ಲಿಕ್ಕೆ ಕೇಳ್ಕೊಂತೀವಿ.
ಒಂದು ವೇಳೆ ಸರ್ಕಾರ ಆ, ಪೂರಕವಾಗಿ ಸ್ಪಂದಿಸಿಲ್ಲ ಅಂದ್ರೆ ಕಾನೂನು ಹೋರಾಟ.
ಅಲ್ಲ, ಅವರು ಬಹುಶಃ ಇದು ಯಾಕೆಂದ್ರೆ ಇದು ಮೋಸ್ಟ್ ಪ್ರಾಬ್ಲಿ ಸರ್ಕಾರಕ್ಕೂ ಗೊತ್ತಿಲ್ಲ ಅನ್ಸುತ್ತೆ. ಈಗ ಮಾಡಿರುವಂಥ ಪಾಲಿಸಿ ನಾಲ್ಕು ಪಟ್ಟಿಗೆ ಮಾಡಿರೋದ್ರಿಂದ ಅವ್ರು ಬಹುಶಃ ಅದನ್ನ ಒಪ್ಪೋದಿಲ್ಲ, ಸರ್ಕಾರ ಸಹ ಒಪ್ಪೋದಿಲ್ಲ ಯಾರು. ಯಾಕೆಂದ್ರೆ ಅವರು ಸಹ ನಾಗರಿಕರಿಂದ ಬಂದು ಚುನಾಯಿತರಾಗಿರೋದ್ರಿಂದ ಅವರು ಡೆಫಿನೆಟ್ ಆಗಿ ಇದನ್ನು ಒಪ್ಪೋದಿಲ್ಲ. ಯಾಕೆ ನಾಲ್ಕು ಬಾರಿ ನಾಲ್ಕು ಬಾರಿ ಯಾರು ಮಾಡ್ಲಿಕ್ಕಾಗ ನಾಲ್ಕು ಟೈಮ್ಸ್ ಫೋರ್ ಟೈಮ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಹುಶಃ ಎಲ್ಲೋ ಒಂದು ಕಡೆ ಎಲ್ಲೋ ಮಿಸ್ಟೇಕ್ ಆಗಿದೆ ಅನ್ಸುತ್ತೆ, ಅದನ್ನ ಖಂಡಿತ ಅವರು ಸರಿಪಡಿಸ್ತಾರೆ. ಯಾಕೆಂದ್ರೆ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಇದೇ ಸಿಸ್ಟಮ್ ಮಾಡಬೇಕು ಅಂತ ಬಂದಿತ್ತು, ಅವಾಗಲೂ ಸಹ ಎಕ್ಸ್ಪ್ಲೈನ್ ಮಾಡಿದ್ವಿ ಈ ತರ ಹೆಚ್ಚಾಗುತ್ತೆ ಅಂತ. ಅವಾಗ ಕನ್ಸಿಡರ್ ಮಾಡಿದ್ರೆ ಈ ಸರಿ ಇನ್ನೂ ಕನ್ಸಿಡರ್ ಮಾಡ್ತಾರೆ ಅನ್ನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಭರವಸೆ ನಮ್ಮ ಮೇಲೆ ಇದೆ. ಅಂದ್ರೆ ಈಗ ಹೊಸ ಅವ್ರ ಟ್ಯಾಕ್ಸ್ ಸಿಸ್ಟಮ್ ಏನ್ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ವ್ಯಾಲ್ಯೂ ಅಂದ್ರೆ ಏರಿಯಾ ವೈಸಸ್ ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲ ಇದರಲ್ಲೂ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾಡಿದ್ದಾರೆ. ಈ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾಡಿದಾಗ ಹೆಚ್ಚು ಹೊರೆ ನಮ್ಮ ಮೇಲೆ ಬೀಳುತ್ತೆ. ಯಾಕೆಂದ್ರೆ ಖಾಲಿ ಜಾಗಕ್ಕೂ ಟ್ಯಾಕ್ಸ್ ಸ್ಟ್ರಕ್ಚರ್ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ಅಂದ್ರೆ building, R C C building, roof ಮತ್ತು ಟೈಲ್ಸ್ ಆಗಿರ್ಬೋದು, ಇದಕ್ಕೆ ಸಪ್ರೇಟ್ ಸಪ್ರೇಟ್ ಇದನ್ನು ಮಾಡಿದ್ದಾರೆ. ಸೊ ಇದು ಏನಾಗುತ್ತೆ ಅಂದರೆ ನಮಗೆ ಮುಂಚೆ ನಾವು ನಾವು ಏನು ಕಟ್ತಾ ಇದ್ವಿ ಟ್ಯಾಕ್ಸ್ನ, ಅದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕಟ್ತಾ ಇದ್ವಿ. ಈಗ ಗೈಡೆನ್ಸ್ ವ್ಯಾಲ್ಯೂ ಬಂದರೆ ಇದು ಆಲ್ಮೋಸ್ಟ್ ನಾಲ್ಕರಿಂದ ಐದು ಪಟ್ಟಷ್ಟು ನಮಗೆ ಟ್ಯಾಕ್ಸ್ ಹೊರೆ ಬೀಳುತ್ತೆ. ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳು ಆಗಿರ್ಬೋದು, ಸಣ್ಣ ಪುಟ್ಟ ಮನೆಯವರು ಇರ್ಬೋದು, ಅದಕ್ಕೆ ಅವರು ಏರಿಯಾ ವೈಸಸ್ ಆಯಿತು ಅಂದ್ರೆ ಗೈಡೆನ್ಸ್ ವ್ಯಾಲ್ಯೂ ಆದರೆ ಹೆಚ್ಚು ಹೊರೆ ಬೀಳ್ತೈತೆ. ಇದನ್ನ ಹಿಂದೆ ನಾವೇನು ಎಸ್ ಸಿ ಎಸ್ ಸಿಸ್ಟಮಲ್ಲಿ ಸೆಲ್ಫ್ ಅಸೆಸ್ಮೆಂಟ್ ಸಿಸ್ಟಮಲ್ಲಿ ಏನು ನಡ್ಸ್ಕೊಂಡ್ ಬರ್ತಾ ಇದ್ವಿ, ಅದೇ ಟ್ಯಾಕ್ಸ್ ಸ್ಟ್ರಕ್ಚರಲ್ಲಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮಟ್ಟಿಗೆ ಏನು ತಮ್ಮಲ್ಲಿ ಪ್ರತಿ ವರ್ಷ ಮೂರು ವರ್ಷಕ್ಕೊಮ್ಮೆ ಇಪ್ಪತ್ತು ಪರ್ಸೆಂಟ್ ಏನು ಇನ್ಕ್ರೀಸ್ ಮಾಡ್ತಾ ಇದ್ರ ಅದನ್ನೇ ನಡೆಸ್ಕೊಂಡು ಹೋದ್ರೆ ಬಹುಶಃ ಹೆಚ್ಚು ಹೊರೆ ನಮ್ಮ ಇಲ್ಲಿ ಯಾರು ಬೆಂಗಳೂರಲ್ಲಿ ಇರುವಂಥ ನಾಗರಿಕರು ಯಾರ ಮೇಲೂ ಅದು ಹೊರೆ ಬೀಳೋದಿಲ್ಲ ಅನ್ಸುತ್ತೆ. ಇದು ಇದನ್ನ ಈಗ ಮಾಡ್ತಾ ಇರುವಂಥ ಇದನ್ನ ಸಿಸ್ಟಮ್ನ ಮಾಡಿದ್ರೆ ಬಹುಶಃ ಬಹಳಷ್ಟು ಹೊರೆ ಬೀಳುತ್ತೆ. ಯಾಕೆಂದ್ರೆ ನಾಲ್ಕರಷ್ಟು ಐದಷ್ಟು ಮಾಡಿದ್ರೆ ಹೆಚ್ಚು ಟ್ಯಾಕ್ಸ್ ಸ್ಟ್ರಕ್ಚರ್ ಬೀಳುತ್ತೆ ಅನ್ನೋದು ಒಂದು. ಆಮೇಲೆ ಪ್ರತಿ ವರ್ಷ ಇದರಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಮೂರು ವರ್ಷಕ್ಕೆ ಒಮ್ಮೆ ಮಾಡಬೇಕಾಗಿದ್ನ ಗೈಡೆನ್ಸ್ ವ್ಯಾಲ್ಯೂನ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಟ್ಯಾಕ್ಸ್ ಸ್ಟ್ರಕ್ಚರ್ ಐದು ಪರ್ಸೆಂಟ್ ಪ್ರತಿ ವರ್ಷ ವರ್ಷ ಮಾಡಿರೋದು ಇನ್ನೂ ಹೆಚ್ಚು ಹೊರೆ ಬೀಳ್ತೈತೆ. ಇದನ್ನ ಮಾಡಿಫೈ ಮಾಡಿ ಹಿಂದೆ ಏನಿತ್ತು ಸಿಸ್ಟಮ್ ಅದಕ್ಕೆ ಸ್ವಲ್ಪ ಚೇಂಜಸ್ ಮಾಡಿ ಮಾಡೋದು ಒಳ್ಳೇದು ಅಂತ ನಾವು ಅದನ್ನ ಸರ್ಕಾರಕ್ಕೆ ಕೇಳ್ಕೊಂಡಿದ್ದೀವಿ. ಇವತ್ತು ಕೊನೆ ದಿವಸ ಆಗಿರೋದ್ರಿಂದ ಈ ಪ್ರೆಸ್ ಕಾನ್ಫರೆನ್ಸಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಬಹುಶಃ ನಾಳೆ ಅಥವಾ ನಾಡ್ದು ಸಿ ಎಂ ಮತ್ತು ಡಿ ಸಿ ಎಂ ಅವ್ರನ್ನ ಭೇಟಿ ಮಾಡಿ ನಮ್ಮ ಇರೋ ಈ ಪ್ರಾಬ್ಲಮ್ಸ್ನೆಲ್ಲ ಅಬ್ಜೆಕ್ಷನ್ಸ್ ಏನು ಹಾಕಿದ್ದೀವಿ ಅದನ್ನೆಲ್ಲ ಅವ್ರಿಗೆ ತೋರಿಸಿ ಇದನ್ನ ಸರಿಪಡಿಸ್ಲಿಕ್ಕೆ ಕೇಳ್ಕೊಂತೀವಿ.
ಒಂದು ವೇಳೆ ಸರ್ಕಾರ ಆ, ಪೂರಕವಾಗಿ ಸ್ಪಂದಿಸಲಿಲ್ಲ ಅಂದ್ರೆ ಕಾನೂನು ಹೋರಾಟ.
ಅಲ್ಲ, ಅವರು ಬಹುಶಃ ಇದು ಯಾಕೆಂದ್ರೆ ಇದು ಮೋಸ್ಟ್ ಪ್ರಾಬ್ಲಿ ಸರ್ಕಾರಕ್ಕೂ ಗೊತ್ತಿಲ್ಲ ಅನ್ಸುತ್ತೆ. ಈಗ ಮಾಡಿರುವಂಥ ಪಾಲಿಸಿ ನಾಲ್ಕು ಪಟ್ಟಿಗೆ ಮಾಡಿರೋದ್ರಿಂದ ಅವ್ರು ಬಹುಶಃ ಅದನ್ನ ಒಪ್ಪೋದಿಲ್ಲ, ಸರ್ಕಾರ ಸಹ ಒಪ್ಪೋದಿಲ್ಲ ಯಾರು. ಯಾಕೆಂದ್ರೆ ಅವರು ಸಹ ನಾಗರಿಕರಿಂದ ಬಂದು ಚುನಾಯಿತರಾಗಿರೋದ್ರಿಂದ ಅವರು ಡೆಫಿನೆಟ್ ಆಗಿ ಇದನ್ನು ಒಪ್ಪೋದಿಲ್ಲ. ಯಾಕೆ ನಾಲ್ಕು ಬಾರಿ ನಾಲ್ಕು ಬಾರಿ ಯಾರು ಮಾಡ್ಲಿಕ್ಕಾಗ ನಾಲ್ಕು ಟೈಮ್ಸ್ ಫೋರ್ ಟೈಮ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಹುಶಃ ಎಲ್ಲೋ ಒಂದು ಕಡೆ ಎಲ್ಲೋ ಮಿಸ್ಟೇಕ್ ಆಗಿದೆ ಅನ್ಸುತ್ತೆ. ಅದನ್ನ ಖಂಡಿತ ಅವರು ಸರಿಪಡಿಸ್ತಾರೆ. ಯಾಕೆಂದ್ರೆ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಇದೇ ಸಿಸ್ಟಮ್ ಮಾಡಬೇಕು ಅಂತ ಬಂದಿತ್ತು, ಅವಾಗಲೂ ಸಹ ಎಕ್ಸ್ಪ್ಲೈನ್ ಮಾಡಿದ್ವಿ ಈ ತರ ಹೆಚ್ಚಾಗುತ್ತೆ ಅಂತ. ಅವಾಗ ಕನ್ಸಿಡರ್ ಮಾಡಿದ್ರೆ ಈ ಸರಿ ಇನ್ನೂ ಕನ್ಸಿಡರ್ ಮಾಡ್ತಾರೆ ಅನ್ನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಭರವಸೆ ನಮ್ಮ ಮೇಲೆ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.